ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇಲ್ಲಿ ನಾನು ಚೆನ್ನಾಗಿದ್ದೀನಿ ನೋಡ್ರಿ. ನನ್ನ ಪ್ರೀತಿಯ ಯೂಟ್ಯೂಬ್ ಫ್ಯಾಮ್ಲಿಗಳಿಗೆ ಶುಭೋದಯವನ್ನು ಹೇಳ್ತಾ ಬರ್ರಿ ಇವಾಗ ವಿಡಿಯೋವನ್ನು ಚಾಲೂ ಮಾಡೋಣ ಅಂತ.
ಈ ನಡು ಕಂಬ ಅಣಪ ಇದು.
ನಾನು ಎಲ್ಲಿ ಬಂದಿದ್ದೀನಿ, ಏನು ತೋರಿಸ್ತಾ ಇದ್ದೀನಿ ಅನ್ನೋದನ್ನು ಡೀಟೇಲ್ವಾಗಿ ತೋರಿಸ್ತಾ ಇದ್ದೀನಿ.
ಬೇಷೆ ಬಿಡಿ, ಇಷ್ಟಷ್ಟು ಎಲ್ಲ ಇವತ್ತು ಒಂದೇ ದಿನದಾಗ ತಯಾರಾಗೈತೆ ಅದು. ಬೇಷೆ ಬಿಡು, ಮತ್ತೆ ಕೆಲಸ ಚಲೋ ಮಾಡ್ಯಾರ.
ಬರ್ರಿ ಎಲ್ಲರೂ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟನೋ ಶೇರ್, ಲೈಕ್, ಕಮೆಂಟ್, subscribe ಮಾಡಿರಿ, ಸಪೋರ್ಟ್ ಮಾಡಿರಿ. ಎಲ್ಲರನ್ನೂ ಬೆಳೆಸೋಣ, ನಾವು ಕೂಡ ಬೆಳೆಯೋಣ, ನಾವು ಬೆಳೆಯೋಣ, ಎಲ್ಲರನ್ನ ಬೆಳೆಸೋಣ ಅಂತ ಹೇಳ್ತಾ ಬರ್ರಿ. ಇದು ಎಲ್ಲಿ ಬಂದೇನಪ್ಪ ಅಂತಂದ್ರೆ ಇದು ನಸಿಬಿ ಅನ್ನುವಂಥ ಗ್ರಾಮಕ್ಕೆ ಬಂದಿದ್ದೀವಿ. ನಸಿಬಿ ಅನ್ನುವಂಥ ಊರ ಹೆಸರಿದು. ನನಗೂ ಕೂಡ ಆಶ್ಚರ್ಯ ಆಯಿತು, ನಸಿಬಿ ಅಂತಕ್ಕಂಥ ಊರನ್ನು ನಾನು ಎಲ್ಲಿ ಕೇಳಿಲ್ಲ. ಬರ್ರಿ, ಇಲ್ಲಿ ಇದೆ.
ಹಾ, ಇದು ಧೂಪದಾಳ ಐಬಿ ರೋಡಿಗೆ.
ಬಾದಾಮಿಯಿಂದ 10 ನಿಮಿಷದ ದಾರಿದ.
ಅದು ನಮ್ಮ ಮಠ. ನಮ್ಮ ಗುರುಗಳ್ದ, ನಮ್ದ ಗುರುಗಳ್ದ.
ಬಾದಾಮಿಗೆ ಬಂದ್ರ
ನಮ್ಮದಿಲ್ಲಪ್ಪ, ಇನ್ನ ಮಾಡ್ಬೇಕು.
ಅನ್ನುವಂಥ ಗ್ರಾಮದ ಅಲ್ಲಿ ಹೊಸ ಫ್ಲಾಟ್.
ಕಟ್ಟಕ್ ಹೋಗೋ ಬರ್ತೀಯ?
ಹಳೆ ಫ್ಲಾಟು ಮತ್ತು ಹೊಸ ಫ್ಲಾಟು ಅಂದ್ರೆ ಹಳೆ ಊರು ಹೊಸ ಊರು ಅಂತ ಹೆಸರದ. ಇದು ಹೊಸ ಫ್ಲಾಟ್ ಅಲ್ಲಿ ನೋಡ್ರಿ ಆಶ್ರಮ ಇರ್ತದ.
ಕಟ್ಟಾಕ್ ಕಟ್ಟಬೇಕ ಸಂಕಲ್ಪ ಐತಿ.
ಶಿವಶಂಕರ್ ಸಂತರು ಅಂತಾರ,
ಸಂಕಲ್ಪ ಐತಿ, ಎಂದ ಕತೆ ಗೊತ್ತಿಲ್ಲ.
ಶಿವಶಂಕರ್ ಅನ್ನುವಂಥ ಒಬ್ಬ ಅಜ್ಜವರಿದ್ದಾರೆ, ಅಂದ್ರೆ ಸ್ವಾಮೀಜಿ ಇದ್ದಾರೆ.
ಆಕೈತೆ.
ಚಿಕ್ಕದಾಗಿರ್ತಕ್ಕಂತಹ ಆಶ್ರಮವನ್ನ ಕಟ್ತಾ ಇದ್ದಾರೆ.
ಆಗ್ಲಪ್ಪ, ಬಾಯಿ ತುಂಬ. ಪೇಡೆ ಹಾಕಿ ಪೇಡೆ.
ಆಶ್ರಮ ನೋಡ್ರಿ ಇವಾಗ
ಎರಡು ಒಂದಲ್ಲ.
ಕಟ್ತಾ ಇದ್ದಾರೆ. ಈಗ ಒಂದು 6 ವರ್ಷದ ಹಿಂದೆನೇ ಈ ಥರ ಪೂಜೆ ಮಾಡಿದ್ರು. ಅದ್ಯಾವುದೋ ಒಂದು ಕಾರಣಾಂತರಗಳಿಂದ ನಿಂತು ಹೋಗಿತ್ತು. ಅದರ ಸಲುವಾಗಿ ಇವಾಗ ಹಣೆ ಬರ ಕೂಡು ಬಂದ್ರೆ ಎಲ್ಲವೂ ಕೂಡ ಹಡದವನು ಸಹಿತ ಕೇಳಂಗಿಲ್ಲ ಅಂತಾರಲ್ವಾ, ಅದರಂತೆ ಇವಾಗ ಇದರ ಟೈಮ್ ಅನ್ನುವಂಥದ್ದು, ಸಮಯ ಅನ್ನತಕ್ಕಂಥದ್ದು ಬಂದೈತೆ ನೋಡ್ರಿ. ಇವರು
ಘಟಪ್ರಭಾ ಮಠ ದ್ವಾಡ್ದೈತ್ರಿ. ಮೊದಲು ಸ್ಟಾರ್ಟ್ಗೆ ದ್ವಾಡ್ದೈತಿ ಮಠ ಅದು.
ಇವರು ನನ್ನ
ಮೊದಲು ಸ್ಟಾರ್ಟ್ಗೆ ಅಪ್ಪ ಅವ್ರು ಹೋದಾಗ ಹಿಂಗ ಗುಡಿಸ್ಲಾ ಕಟ್ಟ್ಯಾರ. ಐತಿ ಗುಡಿಸ್ಲದ. ಮ್ಯಾಗಿಂದ ಏನು ಹಾಕಿ ತೆಗೆದು ಹಾಕಿ ಚಪ್ರ ಹಾಕಿದ್ರಲ್ಲ, ಅದು ಬಿದ್ದೈತಿ.
ನಾವು ಕೂಡ
ಸುತ್ತ ಗಾಡೆ ಐತಿ.
ಇವರು ಶಿವಶಂಕರ್ ಅನ್ನುವಂಥ ಅಪ್ಪಾಜಿ ನಮಗೆ ತುಂಬ ಆತ್ಮೀಯರು ಹೌದು, ಹಿರಿಯರು ಹೌದು, ಒಂದು ತಂದೆಯ ಸ್ಥಾನದಲ್ಲಿ ಇರುವವರು ಕೂಡ ಹೌದು. ಚಿಕ್ಕದಾಗಿರ್ತಕ್ಕಂಥ ಆಶ್ರಮವನ್ನು ಕಟ್ತಾ ಇದ್ದಾರೆ ನೋಡ್ರಿ. ಇದು ಗುಡ್ಡದ, ಫುಲ್ ಗುಡ್ಡದ, ತುಂಬ ಶೆಕೆ ನೋಡ್ರಿ. ಇದು ಗುಡ್ಡ, ಇದು ಅವ್ರಿರ್ತಕ್ಕಂಥ ಮನೆ.
ಇಟ್ಟಂಗಿ ತಂದು ಒಗ್ದಿದಾರ ನೋಡ್ರಿ. ಯಾರಿಗಾದ್ರೂ ಒಂದು ಆಸೆ ಅನ್ನತಕ್ಕಂಥದ್ದು ಇರುತ್ತೆ, ನಾವು ಸ್ವಂತ ಮಾಡಬೇಕು, ಸ್ವಂತ ಆಶ್ರಮದಲ್ಲಿ ನಾವು ಜೀವನವನ್ನು ಕಟ್ಕೋಬೇಕು ಅಂತಕ್ಕಂಥ ಆಸೆ ಇರುತ್ತೆ ನೋಡ್ರಿ. ಏಟೋ ಆಗಲಿ, ಈಟೇ ಇರಲಿ, ದೊಡ್ಡದಿರಲಿ, ಆಡಂಬರ ಇರಲಿ, ಎಷ್ಟೋ ಇರಲಿ, ಸ್ವಂತ ಅನ್ನೋದು ಒಂದು ಅದೊಂದು ಹಾದಿನ ಬೇರೆ. ನಾವು ಎಷ್ಟೇ ಆಡಂಬರದೊಳಗಿದ್ದರೂ, ಎಷ್ಟೇ ಇದರೊಳಗಿದ್ದರೂ ಕೂಡ ನಮ್ದು ಅನ್ನತಕ್ಕಂಥ ವಸ್ತು ಯಾವುದು ಇರಲಿಲ್ಲ ಅಂತಂದರೆ ಅದೊಂದು ಥರ ಫೀಲೇ ಬೇರೆ. ಸ್ವಂತ ಇರುವಂಥ ಆಶ್ರಮದಲ್ಲಿ ನೋಡ್ರಿ, ಇವರೇ ನೋಡ್ರಿ ಶಿವಶಂಕರ ಅಪ್ಪಾಜಿ ಅಂಥೇಳಿ. ಇವರ ನೋಡ್ರಿ ಏನು ನಿಂತಿದಾರಲ್ವ ಪೇಟ ಸುತ್ಕೊಂಡು, ಇವರೇ ಶಿವಶಂಕರ ಅಪ್ಪಾಜಿ ಅಂಥೇಳಿ. ಶನಿವಾರ ದಿನ ಬೆಳಗ್ಗೆ ಫೋನ್ ಮಾಡಿದರು, ಬರ್ರಿ ಅಮ್ಮ ಭಾಳ ದಿನ ಆಗಿದೆ ಬರ್ರಿ, ಬಂದೇ ಇಲ್ಲ, ಒಟ್ಟು ಬಂದೇ ಇಲ್ಲ ಅಂಥೇಳಿ. ನಾನು ನೋಡಿಲ್ಲಲ್ವ, ಶಿವಾನಿ ಅಮ್ಮನೂ ನೋಡಿಲ್ಲ, ನಾನು ನೋಡಿಲ್ಲ, ಇಲ್ಲ ನೋಡಿಲ್ಲ ಅಂತಂತೀವಿ. ಏನಿಲ್ಲ, ಬಾದಾಮಿಗೆ ಬಂದು ಬರ್ರಿ, ನಾನು ಯಾರನ್ನಾದರೂ ಕೊಟ್ಟು ಕಳಿಸ್ತೀನಿ ಅಂತಂದರು. ಅದೇ ಥರನಾಗಿ ಹೋಗೋದು ಇಷ್ಟ ಇರಲಿಲ್ಲ, ಬಟ್ ಭಾಳ ಒತ್ತಾಯ ಮಾಡಾಕ್ತಿದ್ರಲ್ವ, ಭಾಳ ಒತ್ತಾಯ ಮಾಡೋದ್ರಿಂದ ಏಕೋ ಒಂದು ಉತ್ಸಾಹದಿಂದ ಕರಿತಾ ಇದ್ದಾರೆ ಹೋಗಬೇಕು ಅಂಥೇಳಿ ಹೋದ್ವಿ ನೋಡ್ರಿ. ಶನಿವಾರ 5 ಗಂಟೆ ಆಗಿದೆ ಇವಾಗ ಸಮಯ. ಏನೋ ನಿಮ್ಮದೊಂದು ಫೋಟೋ ವಿಡಿಯೋ ಬೇಕು, ಬರ್ರಿ ಬರ್ರಿ ಅಂತ ಫೋಟೋ ವಿಡಿಯೋ ಮಾಡ್ತಿದ್ದಾರೆ. ಸ್ವಂತ ಜಾಗ ನೋಡ್ರಿ ಇದು, ಸ್ವಂತ ಜಾಗ, ಸ್ವಂತ ಮನೆ, ಸ್ವಂತ ಜಾಗವನ್ನು ಅಂದರೆ ಇವರು ಇವು ಹುಟ್ಟಿದ್ದು ಇದೇ ಊರು, ಅವರು ವಾಸ ಮಾಡೋದು ಇದೇ ಊರು. ಹಳ್ಳಿ ಸನ್ಯಾಸಿಯಾಗಿ ತಮ್ಮ ಜೀವನವನ್ನು, ಸನ್ಯಾಸಿ ಜೀವನವನ್ನು ಸಾಗಿಸ್ತಾ ಇರೋದು ಇದೇ ಊರಲ್ಲಿ, ಹುಟ್ಟಿದ ಊರಲ್ಲೇ ಪ್ರಪಂಚವನ್ನು ಮಾಡಿ ಪಾರಮಾರ್ಥವನ್ನು ಗೆಲ್ಲು ಅಂತ ಹೇಳ್ತಾರಲ್ವ, ಗಾದೆ ಮಾತಿದೆ ಅಲ್ವ, ಅದರಂತೆ ಪ್ರಪಂಚದಲ್ಲಿದ್ದುಕೊಂಡು ಪಾರಮಾರ್ಥವನ್ನು ಸಾಧನೆ ಮಾಡುವಂತಹ, ಅಂದರೆ ಇವಾಗಿಲ್ಲ ರೀ, ಅವಾಗ ಮದುವೆನೂ ಕೂಡ ಆಗಿದೆ, ಅಜ್ಜಿ ಇದ್ದಾರೆ, ಅವರು ಕೂಡ ಒಂದು ಬೇರೆ ಮನೆಯಲ್ಲಿದೆ ಇರ್ತಾ ಇದ್ದಾರೆ. ವಯಸ್ಸಾಗಿದೆ, ಪಾಲ್ಸಿ ಹೊಡೆದಿದೆ, ಅದರ ಸಲುವಾಗಿ ಇವರು ಒಂದು ಬೇರೆ ಆಶ್ರಮದಲ್ಲಿದ್ದಾರೆ, ಅವರು ಬೇರೆ ಮನೆಯೊಳಗಿದ್ದಾರೆ. ಆದರೆ ಮನೆಯನ್ನು ಅತಿ ದೂರ ಇಲ್ಲ, ಅಷ್ಟೇ ಒಂದು 2 3 4 ಮಾರು ಇದೆ ದೂರಿದೆ. ಅಷ್ಟರಲ್ಲಿ ಅವ್ರನ್ನೂ ನೋಡಿಕೊಂಡು ತಾವು ಆಶ್ರಮವನ್ನು ಸಾಗಿಸ್ತಾ, ಅಂದರೆ ಸಾಗಿಸ್ತಾ ನೋಡ್ಕೊಂಡು ಬರ್ತಾ ಇದ್ದಾರೆ ನೋಡ್ರಿ. ಎಷ್ಟೋ ಆಗಲಿ ಸ್ವಂತ ಅನ್ನತಕ್ಕಂಥದ್ದು ಅದೊಂದು ವಿಷಯನ ಬೇರೆ. ನಮ್ದು ಯಾವಾಗಾಗುತ್ತೋ ಗೊತ್ತಿಲ್ಲ ರೀ. ನಾನು ಒಂದು ನಂದು ಒಂದು ಕನಸಿದೆ, ಎಲ್ಲರಿಗೂ ಒಂದು ಕನಸು ಅನ್ನತಕ್ಕಂಥದ್ದು ಇರ್ತಾರೆ, ಕನಸು ಅನ್ನತಕ್ಕಂಥದ್ದು ಇರಬೇಕು, ಕಟ್ಕೊಳ್ಳಬೇಕು. ಅದಾಗತ್ತೋ ಬಿಡುತ್ತೋ ದೇವರಿಗೆ ಗೊತ್ತು.
ಮನುಷ್ಯನಾದ ಮೇಲೆ ಒಂದು ಕನಸನ್ನು ಕಟ್ಕೊಳ್ಬೇಕು. ನಾ ಹೀಗೆ ಇರಬೇಕು, ಹೀಗೆ ಆಗಬೇಕು, ಇದನ್ನು ಮಾಡೇ ತೀರಬೇಕು ಅನ್ನುವಂತಹ ಕನಸು ಕಟ್ಕೋಬೇಕ್ರಿ. ಎಲ್ಲರೂ ಕಟ್ಕೊಂಡಾಗ ಮಾತ್ರ ಕನಸು ಆಗತ್ತೆ, 100ಕ್ಕೆ 100 ಆಗತ್ತೆ. ಆಗದೇ ಇದ್ದರೂ ಪರವಾಗಿಲ್ಲ, ಸ್ವಲ್ಪನಾದರೂ ಆಗತ್ತೆ. ಯಾಕಂದರೆ ಮಾಡೇ ಮಾಡ್ತೀವಿ, ಗೆದ್ದೇ ಗೆಲ್ತೀವಿ ಅನ್ನುವಂಥ ಛಲ ಅನ್ನತಕ್ಕಂಥದ್ದು ಇದ್ದರೆ ಒಂದಿಲ್ಲ ಒಂದಿನ ಗೆದ್ದೇ ಗೆಲ್ತೀವಿ. ನನ್ನ ಕೈಲಿ ಏನೂ ಆಗಲ್ಲ, ನನ್ನ ಕೈಲಿ ಮಾಡೋಕ್ಕಾಗಲ್ಲ, ನನಗೆ ಅದಾಗಲ್ಲ, ನನಗೆ ಇದಾಗಲ್ಲ ಅಂತಂದ್ರೆ ಯಾವುದೂ ಆಗಲ್ಲ ರೀ ಫ್ರೆಂಡ್ಸ್. ಇವರು ಕೂಡ ಭಾಳ ಕಷ್ಟಪಟ್ಟಿದ್ದಾರೆ, ಅಪ್ಪಾಜಿಯವರು ಶ್ರಮ ವಹಿಸಿದ್ದಾರೆ. ಇವಾಗ ಸಮಯ ಅನ್ನತಕ್ಕಂಥದ್ದು ಕೂಡ ಬಂದೈತೆ ನೋಡ್ರಿ. ಇವಾಗ ಕಟ್ಟಡ ಚಾಲು ಆಗಿದೆ. ನಾನು ಒಂದು ಸ್ವಂತ ಜಾಗವನ್ನು ಹಿಡಿದು ಸ್ವಲ್ಪನಾದರೂ ಸ್ವಲ್ಪ ಮಟ್ಟಿಗೆ ಆದರೂ ಆಶ್ರಮವನ್ನು ಕಟ್ಟಬೇಕಂತ ಸಂಕಲ್ಪ ಮಾಡಿದ್ದೀನಿ ಯೂಟ್ಯೂಬ್ ದುಡ್ಡಿಂದನೇ. ಅದಕ್ಕೆ ನೀವೆಲ್ಲರೂ ನನಗೆ ಸಪೋರ್ಟ್ ಮಾಡಿದರೆ, ಸಹಾಯ ಮಾಡಿದರೆ ಅದು ಸಾಧ್ಯ ಆಗತ್ತೆ. ಪ್ಲೀಸ್ ಎಲ್ಲರೂ ಈ ವಿಡಿಯೋನ ಯಾರ್ಯಾರು ನೋಡ್ತಿರಲ್ಲ ಎಲ್ಲರೂ ಕೂಡ ಶೇರ್ ಮಾಡಿರಿ. ಅಂದರೆ ನಿಮ್ಮ ಫ್ಯಾಮಿಲಿಗಳಿಗೆಲ್ಲ ಶೇರ್ ಮಾಡಿರಿ, ಅವರು ನೋಡಲಿ, ಅವ್ರಿಗೂ ತೋರಿಸ್ರಿ. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ತಿಳಿಸ್ರಿ. ಹೆಂಗೆ ಬಂತು ಈ ವಿಡಿಯೋ, ಹೇಗೆ ಅನಿಸ್ತು ಅನ್ನತಕ್ಕಂಥದ್ದನ್ನು ಕಮೆಂಟ್ ಮುಖಾಂತರ ತಿಳಿಸ್ರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನೋಡಿರಿ, ಇವತ್ತು ಮುಗಿಸ್ತಾರೆ. ಒಂದೇ ದಿನದಾಗ ಇಷ್ಟು ಬಂದೈತೆ ನೋಡ್ರಿ ಕಟ್ಟಡಿದು, ಒಂದೇ ದಿನ. ಇವತ್ತೇ ಬೆಳಿಗ್ಗೆ ಬಂದಾರ ನೋಡ್ರಿ, ಶನಿವಾರ. ನಾವು ಸಾಯಂಕಾಲ 5 ಗಂಟೆಗೆ ಬಂದೀವಿ, ಇವರು ಬೆಳಿಗ್ಗೆ ಬಂದಿದ್ದಾರೆ. ಬೆಳಗ್ಗಿಂದ ಹಿಡಿದು ಅಂದರೆ ಫುಲ್ ಅರ್ಧದ ಮ್ಯಾಲೆ ಬಂದೈತೆ ನೋಡ್ರಿ ಇದು. ನೋಡ್ರಿ ಇವಾಗ ಅರ್ಧ ಅಂದರೆ ಇವತ್ತು ರಾತ್ರಿ ಅಂದರೆ 8 ಗಂಟೆ ಮಟ್ಟ ಕೆಲಸ ಮಾಡ್ತಾರೆ. ಅಂದರೆ ಇಲ್ಲೇ ಇರ್ತಾರೆ, ಇಲ್ಲೇ ಇದ್ಕೊಂಡು ಕೆಲಸ ಮಾಡಿ ನಾಳೆ ಮುಗಿಸ್ತಾರೆ ಅಂತ ಹೇಳ್ತಾರೆ. ಬಟ್ ಗೊತ್ತಿಲ್ಲ ಏನು ಮಾಡ್ತಾರೆ. ಇವಾಗ ಮಾತ್ರ ಅರ್ಧ ಕಟ್ಟಡ ಆಗಿದೆ, ನಾಳೆ ಮುಗಿಸ್ಬೋದು ನೋಡಿ. ಸುತ್ತೆಲ್ಲ ಗುಡ್ಡದ. ಯಾರಾದರೂ ಇಲ್ಲಿ ಬರಬೇಕಾದ್ರೆ ಬಾದಾಮಿಗೆ ಬಂದರೆ ತುಂಬ ಸನಿ ಆಗುತ್ತೆ. ಅಂದರೆ ಒಂದು 10 ನಿಮಿಷದ ದಾರಿ ಅದ. ಯಾರಾದರೂ ಬರೋರಿದ್ದರೆ, ಭೇಟಿ ಆಗೋರಿದ್ದರೆ ಅಪ್ಪಾಜಿಯವರಿಗೆ ಬಂದು ಭೇಟಿ ಆಗ್ರಿ. ಇದು ಅಪ್ಪಾಜಿಯವರ ಹೆಸರು ಶಿವಶಂಕರ್ ಅಂತೇಳಿ ಮತ್ತೊಮ್ಮೆ ಹೇಳ್ತೀನಿ. ಶಿವಶಂಕರ್ ಮಹಾರಾಜರಂತ ಕರೀತಾರೆ, ಅಂದರೆ ಸಂತರಂತನೂ ಕರೀತಾರೆ, ಯಾವುದಾದ್ರೂ ಕರೀರಿ. ಇವರ ಆಶ್ರಮ ಹೆಸರು ಹರಿಕೃಷ್ಣ ಅಂತ ಹೆಸರು ಐತಿ. ಹರಿಕೃಷ್ಣ ಹರಿನಾರಾಯಣ ಅಂದರೆ ಪಾಂಡುರಂಗನ ಭಕ್ತರು ಇವರು. ಚಿಕ್ಕಂದಿನಿಂದನೇ ಪಾಂಡುರಂಗನ ಭಕ್ತರು. ಪಾಂಡುರಂಗನ ಮೂರ್ತಿ ಸ್ಥಾಪನೆ ಅವರನ್ನು ಆರಾಧನೆ ಮಾಡ್ತಾರೆ. ಅವರನ್ನೇ ಸ್ತೋತ್ರ ಜಪ ತಪಾದಿಗಳನ್ನು ಮಾಡ್ತಾರೆ. ಅಂದರೆ ಹರೇ ಕೃಷ್ಣ ನಾರಾಯಣ ಆಶ್ರಮ ಅನ್ನುವಂಥ ಆಶ್ರಮದ ಮೂಲ ಹೆಸರು. ಬರ್ರಿ ಎಲ್ಲರೂ ನೋಡ್ರಿ, ಶೇರ್, ಲೈಕ್, ಕಮೆಂಟ್, subscribe ಮಾಡಿರಿ, ಸಪೋರ್ಟ್ ಮಾಡಿರಿ. ಇದು ಬೆಳಗಿಂದ ನೋಡ್ರಿ, ಇದು ಅಂದರೆ ಇದು ರವಿವಾರ ದಿನದ್ದು, ರವಿವಾರ ದಿನದ ವಿಡಿಯೋ ನೋಡ್ರಿ. ಬೆಳಗ್ಗೆ 11 ಗಂಟೆ ಆಗೈತೆ ನೋಡ್ರಿ ಇವಾಗ. ಇವರು ಒಬ್ರು ಅಜ್ಜ, ಅಂದರೆ ಶಂಕರಪ್ಪ ಅಜ್ಜ ಅಂತೇಳಿ. ಇವರು ತುಂಬ ವಯಸ್ಸಾಗಿದೆ. ಇವರು ಕೂಡ ಸೇವೆ ಮಾಡಕ್ಕೆ ಕತ್ತಿದ್ದಾರೆ ನೋಡ್ರಿ. ಎಷ್ಟೊಂದು ಅವರ ಏಜ್ ಆಗುವ ಅಷ್ಟು ಆಯುಷ್ಯ, ಅವರ ಅರ್ಧ ಆಯುಷ್ಯ ಕೂಡ ನಾವಿರಲ್ಲ. ಇಷ್ಟೊಂದು ಆ್ಯಕ್ಟಿವು, ಇಷ್ಟೊಂದು ಶಕ್ತಿ. ಯಾಕಂದರೆ ಹಿಂದಿನ ಮಂದಿ ಅಲ್ವಾ, ಯಾವಾಗಲೂ ಜವಾರಿ ಆಗಿರ್ತಕ್ಕಂಥದ್ದನ್ನೇ ಪ್ರಸಾದ ಮಾಡಿರ್ತಾರೆ, ಅಂದರೆ ಊಟ ಮಾಡಿರ್ತಾರೆ. ಅಷ್ಟೊಂದು ಗಟ್ಟಿ ಇರ್ತಾರೆ. ಆದರೆ ಅವರಷ್ಟು ಗಟ್ಟಿತನ, ಅವರಷ್ಟು ಶಕ್ತಿ ನಮ್ಮಲ್ಲಿ ಬರಲ್ಲ. ಯಾಕಂದರೆ ಈಗಿನ ಜನ್ರೇಷನ್ ಒಳಗೆ, ಈಗಿನ ಆಹಾರದೊಳಗೆ ಅಷ್ಟೊಂದು ಶಕ್ತಿ ಇಲ್ಲ. ಯಾಕೆ ಶಕ್ತಿ ಇಲ್ಲ ಅಂತಂದರೆ ಯೂರಿಯಾ ಗೊಬ್ಬರ, ಆ ಗೊಬ್ಬರ, ಈ ಗೊಬ್ಬರ ಅನ್ನತಕ್ಕಂಥದ್ದನ್ನು ರಾಸಾಯನಿಕ ಕೆಮಿಕಲ್ಸ್ ಕೂಡಿದಂತಹ, ರಾಸಾಯನಿಕವನ್ನು ಕೂಡಿದಂತಹ ಅಂದರೆ ಔಷಧವನ್ನು ಹೊಡಿತಾ ಇದ್ದಾರೆ ಬೆಳೆಗಳಿಗೆ. ಔಷಧ ಆಹಾರದೊಳಗೆ ಸೇರಿ ಆ ಆಹಾರವನ್ನು ನಾವು ತಿಂದೀವಿ ಅಂತಂದ್ರೆ ನಾವು ಕೂಡ ಏನಾಗ್ತೀವಿ ಅಂದರೆ ಅಷ್ಟೊಂದು ಶಕ್ತಿ ಬರಲ್ಲ. ಸುಮ್ಮನೆ ಬದುಕೋದು ಅಂತಾರಲ್ಲ ಹಾಗೆ. ಮನುಷ್ಯ ನೋಡೋಕೆ ಚೆನ್ನಾಗಿ ಕಾಣ್ತಾನೆ, ದಪ್ಪ, ಚಂದ, ಕಾಂತಿ ಎಲ್ಲ ಕಾಣ್ತಾನೆ. ಆದರೆ ಒಳಗೆ ನೋಡಿದರೆ ಫೊಳ್ಳು, ಏನು ಶಕ್ತಿ ಇರಲ್ಲ. ಹಾಗೆ ನಮ್ಮ ಥರ ನಾವೆಲ್ಲ, ನಾವು ನಮ್ಮ ಪೀಳಿಗೆಗಳ ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು, ಯಾರೇ ಆಗಿರಲಿ ಅಷ್ಟೊಂದು ಶಕ್ತಿ ಇರಲ್ಲ. ಯಾಕೆಂದರೆ ಹಿಂದಿನ ಜನ ಏನೈತಪ್ಪ ಅಂದ್ರೆ ಯಾವುದು ನೋ ಕೆಮಿಕಲ್, ನೋ ರಾಸಾಯನಿಕ, ಅಂದರೆ ಯಾವುದೂ ಇರತಕ್ಕಂಥ ಆಹಾರವನ್ನು ಸೇವನೆ ಮಾಡಿ ಅಂದ್ರೆ ಗಟ್ಟಿಯಾಗಿರ್ತಾರಲ್ವ ಅವರು, ಅಂದರೆ ಯಾವುದು ರೋಗಾದಿಗಳಿರಲ್ಲ. ಅಷ್ಟೊಂದು ಶರೀರ ಗಟ್ಟಿ, ವಜ್ರ ಅಂತಿರಲ್ಲ, ಹಂಗೆ ವಜ್ರ ಥರ ಅವ್ರ ಕಾಯ ಇರುತ್ತೆ. ಹಾಗೆ ಇದ್ದಾರೆ ಕೂಡ ಅವರು. ಅಷ್ಟೊಂದು ಶಕ್ತಿ ವಯಸ್ಸಾದರೂ ಕೂಡ ಕಟ್ಟೋಡೋರ ಕೈ ಒಳಗೆ, ಅಂದರೆ ಗೌಂಡಿಗಳ ಕೈ ಒಳಗೆ ತಮ್ಮ ನೀಗಿದಷ್ಟು ಇಟ್ಟಂಗಿ, ಉಸುಕು, ಕಲ್ಲು ಎಲ್ಲವನ್ನ ಕೊಟ್ಟು ಸೇವೆ ಮಾಡ್ತಿದ್ದಾರೆ ನೋಡ್ರಿ. ಅಷ್ಟು ವಯಸ್ಸಾದರೂ ಕೂಡ.
ಹಾ, ಬಂತ.
ಮುಗಿಯತ್ತೆ ಅನ್ಸುತ್ತೆ, ಬಟ್ ನಾವು
ಮೊದಲು ಇವನು ಮುಡಿ ಹೇಳಪ್ಪ.
2 ಅಥವಾ 3 ಗಂಟೆಗೆ ಎಷ್ಟು ಮುಗಿತೈತು ಗೊತ್ತಿಲ್ಲ.
ವಿಡಿಯೋ ಮಾಡ್ತೀನಿ. ನಡಿಯಪ್ಪ.
ನೋಡ್ರಿ, ಇವಾಗ ಮುಗೀತು, ಬಾಗ್ಲ ಹಚ್ಚಿದ್ದಾರೆ, ಅಂದ್ರೆ ಬಾಗಿಲು ಪೂಜೆ ಮಾಡ್ಬೇಕು. ಹೊಸ್ತಿಲ ಪೂಜೆ.
ಅಲ್ಲಿ ತೊಳಿಬೇ ತಳಗ, ಮ್ಯಾಗ ತಳ ಕುಡೆ. ಹಾಂ, ಅಲ್ಲಿ ತೊಳಿ ಮಗ್ಲ ತೊಳ್ಬಂದಿ. ಶ್ರೀ ಗುರುವೇ ಶರಣಂ.
ನೋಡ್ರಿ, ಇವರು ರಾಯಬಾಗ್ದವರು, ರಾಯಬಾಗದಿಂದ ಬಂದಾರ ನೋಡ್ರಿ ಕಟ್ಟಡಕ್ಕೆ. ಗುಂಡ್ಗ ಅಂದರೆ ಗುಂಡು ಗುಂಪ ಕಟ್ತಾರೆ, ಅಂದರೆ ಗುಂಡು ಗುಡಿಸಲ ಅಂತೀರಲ್ವ, ಗುಡಿಸಲ ಅಂತೀರಿ, ಗುಂಪ ಅಂತೀರಿ. ಗುಂಪವನ್ನು ಕಟ್ಟಲಿಕ್ಕೆ ರಾಯಬಾಗದಿಂದ ಬಂದಾರಿ. ಯಾರಿಗಾದರೂ ಈ ಥರ ರೌಂಡ್ ಆಗಿರ್ತಕ್ಕಂಥ ಮನೆ ಕಟ್ಟಬೇಕಾಗಿತ್ತು, ಆಶ್ರಮವನ್ನು ಕಟ್ಟಬೇಕಾಗಿತ್ತಂತಂದ್ರೆ ಈ ರಾಯಬಾಗದವರು ಕಟ್ತಾರೆ ನೋಡ್ರಿ.
ಬರ್ರಿ, ಬರ್ರಿ, ಎಲ್ಲರೂ ಬರ್ರಿ. ಏ, ಶಂಕರಪ್ಪ ಬಾ.
ರಜಮಾ ನೋಡ್ಲಿ ಕಡೆ.
ಇವ್ರಿಗೆ ಹೇಳ್ರಿ, ಇವ್ರು ಬೇಕಾದ್ರೆ ನಂಬರ್ ಬೇಕಾದ್ರೆ ಕೊಡ್ತೀನಿ ನಿಮಗೆ. ಕೇಳಿದ್ರೆ ಯಾರಾದರೂ ಇವ್ರ ನಂಬರ್ ಕೇಳಿದ್ರೆ ಕೊಡ್ತೀನಿ, ಕಮೆಂಟ್ ಮುಖಾಂತರ ತಿಳಿಸ್ರಿ. ನೋಡ್ರಿ, ಇವಾಗ ಹರ್ಷಿಲ ಪೂಜೆ ಅಂದರೆ ಬಾಗಿಲವನ್ನು ಕುಂಡಿಸಿ ಬಾಗಿಲ ಪೂಜೆ ಮಾಡ್ಬೇಕನ್ನೋ ನಿಯಮ ಅಲ್ವಾ, ಅದರಂತೆ.
ಕರೆಕ್ಟ್ ರೀ, ಬೇಡ ನಡುವು ಬೇಡ. ರಜಮಾ ತಾಯಿ ಬುಕ್
ಬಾ ಸಾಹೇಬ. ಏನ್ ಹಚ್ಕೊಂಡಿರಿ?
ಸರಿ ಆತ.
ಇದು ಕಡೆ ಐ ತೊಂಬಾ. ನೀನ ಹಿಡ್ಕೋ ಬಾ. ಹಿಡ್ಕೊರಪ್ಪ. ಗೌಡ. ಇಲ್ಲಿ, ಇಲ್ಲಿ ತಗೊಳ್ಳ. ತಗೊಳ್ಳ.
ಈ ಕಡೆ, ಈ ಕಡೆ.
ಹಾ, ಹಾ, ಆತು.
ಅಮ್ಮ ರಿಸಿ.
ದಕ್ಷಿಣ ಇಡು.
ಮಂಗಲಂ ಜೈ ನಮಃ ಪಾರ್ವತೀಶ್ವರ. ಅಂಬಾಗಾರತಿಯನ್ನು ದೇವಿಗಾರತಿಯನ್ನು ರಂಬೆರು ಬೆಳಗಿರೆ ಶುಂಭ ನಿಶುಂಭರ ಸಂಹಾರಿಗೆ ಶಾಂಭವಿಗೆ. ಅಂಬಾಗಾರತಿಯನ್ನು ದೇವಿಗಾರತಿಯನ್ನು ರಂಬೆರು ಬೆಳಗಿರೆ ಶುಂಭ ನಿಶುಂಭರ ಸಂಹಾರಿಗೆ ಶಾಂಭವಿಗೆ. ಕುಂಭಕುಚ ಜಗದಂಬೆ ನಿನ್ನ ಪದ ನಂಬಿಕೊಂಡೆನು ನರ ಶರೀರದಿ.
ಅಂಬುಕೇಶನ ರಾಣಿ ಶರಣರ ಬಿಂಬದೊಳಲಿ ದಾಡು ಜನನಿ. ಅಂಬಾಗಾರತಿಯನ್ನು ದೇವಿಗಾರತಿಯನ್ನು ರಂಬೇರು ಬೆಳಗಿರಿ ಶುಂಭ ನಿಶುಂಭರ ಸಂಹಾರಿಗೆ ಶಾಂಭವಿಗೆ. ದುಷ್ಟ ರಕ್ಕಸರೆಲ್ಲ ಕೆಟ್ಟ ರಕ್ಕಸರೆಲ್ಲ ಮೆಟ್ಟಿ ಕುತ್ತಿಗೆ ಕೊಯ್ದು ಸುಟ್ಟ ತ್ರಿಪುರ ಗೆದ್ದ ಶ್ರೀಕಾಂತಿಗೆ ಶಾಂಭವಿಗೆ. ಭ್ರಷ್ಟ ಮಹಿಷನ ಹೊಟ್ಟೆ
ಹಿಂದ್ ಸರಿ, ಹಿಂದಕ್ಕೆ ಸರಿ, ಹಿಂದ್ ಸರಿ ಅಕ್ಕ, ಪೈಪ್.
ರೇಣುಕ ಸೃಷ್ಟಿಯೊಳ್ ಪಟ್ಟಾದ ಬ್ರಹ್ಮನ ಶಿರವ ಹರಸಿದ ಪರಮ ಪಾರ್ವತಿಗೆ ಅಂಬಾಗಾರತಿಯನ್ನು ದೇವಿಗಾರತಿ ರಂಬೇರು ಬೆಳಗಿರೆ ಶುಂಭ ನಿಶುಂಭರ ಸಂಹಾರಿಗೆ ಶಾಂಭವಿಗೆ.
ನಡ್ಬರ್ಕ್ ಇದು ಬಂದೈತಿ. ನಡ್ಬರ್ಕ್ ಗೀರು.
ಹೆಂಡ ದೈತ್ಯರನೆಲ್ಲ, ಹೆಂಡ ದೈತ್ಯರನೆಲ್ಲ ಚಂಡಾಡಿ ಕೊರಳೋಳು ರುಂಡ ಮಾಲೆಯ ಧರಿಸಿದ ಚಾಮುಂಡಿಗೆ ಶಾಂಭವಿಗೆ. ಮಂಡಲದಿ ಮೆರೆವಂತ ಭಂಡರ ತುಂಡು ಮಾಡಿದ ಕಂಡ ದೇವತೆ ಕುಂಡಳೆ ಶಿಶುನಾಳಧೀಶನ ಕಂಡೆ ನಿನ್ನಯ ಜ್ಞಾನ ನೇತ್ರದಿ. ಅಂಬಾಗಾರತಿಯನ್ನು ದೇವಿಗಾರತಿಯನ್ನು ರಂಬೇರು ಬೆಳಗಿರೆ ಶುಂಭ ನಿಶುಂಭರ ಸಂಹಾರಿಗೆ ಶಾಂಭವಿಗೆ. ಅಂಬಾಗಾರತಿಯನ್ನು ದೇವಿಗಾರತಿಯನ್ನು ರಂಬೇರು ಬೆಳಗಿರೆ ಶುಂಭ ನಿಶುಂಭರ ಸಂಹಾರಿಗೆ ಶಾಂಭವಿಗೆ.